ಬಾ ಬುಚ್ಚಿ. ಕ್ಯಾಮ್ರಾಮನ್ ಜಲ್ದಿ ಫೋಕಸ್ ಕರೋ. ನನಗೆ ಪದ್ಮಶ್ರೀ ದೊರಿಬೇಕ ಅಂತ ಹ್ಯಾಂಡಿಕ್ಯಾಪ್ಸ್ಗೆಲ್ಲ ಆಗಲ್ಲ ಅನಿಸುತ್ತೆ. ಬಟ್ ಆದರೂ ಆಗಲ್ಲ ಅನ್ನೋರು ಇವತ್ತು 11 ಜನ ಈ ಬೆಟ್ಟನ ಏರಿದ್ದೀವಿ.
ಕಚ್ಚುತ್ತೆ, ಅದು ಕಚ್ಚುತ್ತೆ. ಇವು ಹಂಗ ಏನದಲ್ಲ, ಕಚ್ಚುತ್ತೆ. ಟಚ್ ಮಾಡಬಾರ್ದು ಅದಕ್ಕೆ. ಟಚ್ ಮಾಡಿದ್ರೆ ಕಚ್ಚುತ್ತೆ.
ನೋಡಿ ಹಂಗೆ.
ಟಚ್ ಮಾಡಬಾರ್ದು, ಕಚ್.
ಎಸ್, ಹಾಂ. ನಾಯಕಪ್ಪ, ಫೋಟೋ ಹೊಡಿಪ.
ಬರ್ರಿ, ಟೈಮ್.
ಸ್ಟ್ರೈಟ್ ಆಗಿ ಮಾಡು. ಮೊಬೈಲ್ ಸ್ಟ್ರೈಟ್ ಆಗಿ.
ಈಗ ಇಲ್ಲ, ಹೀಗೆ ಚೆನ್ನಾಗಿ ಬರುತ್ತೆ. ಹೋಗಿ. ಇಲ್ಲ, ಹೋಗಿ. ಇಲ್ಲ, ಹೋಗಿ.
ಬನ್ನಿ.
ಇಲ್ಲ ಇಲ್ಲ ಕಣ,
ಮ್ಯಾಗ ಐತ್ ನೋಡಿ ಗುಡ್ಡದ ಮ್ಯಾಗ. ನೀ ಏರ್ತೀವ?
ಎಲ್ಲರೂ ಬರಕ್ಕಾಗಲ್ಲ.
ಕ್ಯಾಮ್ರಾಮನ್ ರಘು ಎದ್ದಿಂದ್ರ ನಾನು
ಬಾರೆ Shankar ನೀನು.
ಹಾ, ಆ ಕಡೆ ಬಾ. ಏ, ಮುಂದೆ ಬರ ಇಲ್ಲಿ. ಕೇಳ್ಕೊಂಬರೋ. ಹಾಯ್ ಫ್ರೆಂಡ್ಸ್, ನೋಡಿ ಒಬ್ರು ಅಂಕಲ್ ನಮ್ಮ ಮುಂದೆ ಇದ್ದಾರೆ. ಅವರು ನಮಗೆ ದಾರಿ ತೋರಿಸ್ತಾ ಇದ್ದಾರೆ. ನಮ್ ಸರ್ ಎಷ್ಟು ಕಿಲೋಮೀಟರ್ ಆಗತ್ತೆ ಅದು? ಇನ್ನೂ 5 ಕಿಲೋಮೀಟ್ರಾ? ದೇವರಾಯನ ದುರ್ಗನಾ? ಸೈಡ್ ಹಾಕೋ ಹಂಗೆ.
ನಾಮಚರ್ಮ ಸಿಗ್ತದೆ.
Okay
ನಾಮಚರ್ಮ ಯಾಕೆ ತೆಗ್ಯಾರ next.
okay okay okay, thank you uncle. ಇದನ್ನೊಂದು ನಾವೆಲ್ಲ ಹಿಂದೂವಾದಿಗಳು. ಮಗ ಇಲ್ಲ ನೋಡ.
ಅಲ್ಲೇ ಇಟ್ಬಿಡು ಗಾಡಿ.
ಇಲ್ಲಿ ನೋಡ್ತೀರಾ?
ಬೇಡ ಬೇಡ.
ಅಂತೂ ಇಂತೂ ಐದೇ ಐದು ಕಟ್ಟಿ ಸ್ಟೆಪ್ ಏರಿದೀವಿ ಇವಾಗ. ಇನ್ನು ಅಸಲಿ ಆಟ ಇವಾಗ ಶುರು ಆಗುತ್ತೆ.
ಇನ್ನು ಎಲ್ಲ ಬೆವರು ನೀರು ಗೀರು ಎಲ್ಲ ಇಲ್ಲೇ ಬರುತ್ತೆ.
ಮೇಲೇರ್ದು ಮಗ ಯಾವ ದೇವಸ್ಥಾನ ಅಂದ ಕಣ?
ಯೋಗ ನರಸಿಂಹಸ್ವಾಮಿ.
ಯೋಗ ನರಸಿಂಹಸ್ವಾಮಿನಾ? ಸರಿ, 250.
250 ಮೆಟ್ಲಿದೆ ಮಚ್ಚ.
ನೋಡೋಣ ನಮ್ಮ ಕೈಲಿ ಆಗುತ್ತಾ ಇಲ್ಲ ನೋಡೋಣ.
250 ಮೆಟ್ಟಿಲುಗಳು ಇವೆ.
ನಡಿ ನಡಿ ನಡಿ.
ನೋಡಿ ಬೆಟ್ಟ ಎಷ್ಟು ದೂರ ಐತಲ್ಲ.
ಇನ್ನು ಈಗ ಇನ್ನೂ 5 ಮೆತ್ತ 10 ಮೆಟ್ಲ ಏರಿ.
ಹಾಯ್ ನಮಸ್ಕಾರ. ನಾವು ಬೆಳಗಾವಿ ತಂಡದಿಂದ ಬಂದಿದ್ದು, ಬೆಳಗಾವಿ ಜಿಲ್ಲೆಯಿಂದ. ಯೋಗ ನರಸಿಂಹಸ್ವಾಮಿ ದೇವಸ್ಥಾನ 250 ಮೆಟ್ಲುಗಳ ಹತ್ತಾ ಇದೀವಿ ಇವತ್ತು. ಇದೊಂದು ದೊಡ್ಡ ಚಾಲೆಂಜ್ ಇದು ಹ್ಯಾಂಡಿಕ್ಯಾಪ್ಟ್ಗೆ.
ಬರ್ರಿ ಬನ್ನಿ, ಹೋಗಿ ಬನ್ನಿ.
ಜೊತೆಗೆ ಹಂಗೆ ಬರ್ತಾ ಇರ್ತಾರೆ. ನಮ್ಮ ಅತ್ತೆ
ಏ ಮಚ್ಚ, ಇಲ್ಲಿ ಬರ್ಬೇಕು.
ಹೌದಾ? ಬಾ, ಇವಾಗೇನು ಆರಾಮಾಗಿದೆ ಬರ. ಅವ್ನ ಕರಿ, ಇಲ್ಲಿವರೆಗೂ ಮಾತ್ರ ಬಾ ಅಂತೇಳು ಅವನಿಗೆ.
ಒಂದ್ ಎರಡು ಬಾ ಬ್ರೋ.
ಅಂಗಡಿ ತನಕ ಹೋಗ್ಬೇಕಾದ್ರೆ ಒದ್ದಾಡ್ತಿ ಗಾಡಿ ತಗೊಂಡ. ಮತ್ತೀಗ 50 ಮೆಟ್ಲ ಹೆಂಗೆ ಏರ, ಇದು 250ಕ್ಕೆ ಮೆಟ್ಲ ಹೆಂಗೆ ಏರಿದೆ ಅಂತಾರ ಅವ್ರು.
ನಾನು ಅಲ್ಲೇದಲ್ಲೇ ಎದ್ದು ಚಾ ಕುಡಿಯಕ್ ಹೋಗಂಗಿಲ್ಲ.
ಹ್ಞೂ.
ಇಲ್ಲಿ ಬಂದ 200 ಮೆಟ್ಲು ಹತ್ತದ.
ಹತ್ತಾಗ್ದಿ. ನಿನ್ನ ಈ ಸಾಧನೆಗೆ ಅವಾರ್ಡ್ ಕೊಡ್ಬೇಕು ನಿನಗೆ.
ನಿಜ ಕೊಡಕ ಬೇಕು.
ಯಾವ್ದಾ? ಯಾವ್ದು ಬೇಕು ಹೇಳ ನಿನಗೆ? ಯಾವ್ದು ಬೇಕೋ ಹುಚ್ಚ ಅವಾರ್ಡ್ ನಿನಗೆ?
ಯಾವ್ದೋ ಅವಾರ್ಡ್ ಬರಪ್ಪ.
ನೀನು ಕೊಟ್ನಿ ಕೂತ್ರಲ್ಲಿ. ಏ ಬಾಲಾಜಿ ಅವ್ರೆ, ತಪ್ಪು ತಿಳ್ಕೊಬೇಡಿ.
ಹ್ಞೂ. ಹ್ಞೂ.
ಒಂದು ಫೋಟೋ ಹೊಡೆದ ಬಿಡಿ. ಹೊಡಿ ಹೊಡಿ, ಏ ಹೊಡಿಯೋ.
ಯಪ್ಪ, ಕೊಡ್ತೀನಪ್ಪ. ನೀ ಬಾಲಾಜಿ ಅತ್ ಕರಿ, ಮಾಮಾರಿ ಅತ್ ಕರಿ, ಮಾವರಿ ಅತ್ ಕರಿ.
ಹ್ಞೂ.
ಮತ್ತು ಅದು ಬಿಟ್ಟು ಎಲ್ಲ ಮಿಕ್ಸ್ ಮಾಡಕತ್ತಿವ್ರಿ ಹೆಂಗದ?
ಅದು ಅದರಲ್ಲಿ ಇರೋದಕ್ಕೆ.
Welcome ಗುಪ್ಚಿ.
ವಿಡಿಯೋ ಮಾಡ್ತೀನಿ ಸ್ವಲ್ಪ.
ಇಲ್ಲಿ ಇಲ್ಲಿ ಹೋಗ್ಲಿ, ಪರವಾಗಿಲ್ಲ ಪರವಾಗಿಲ್ಲ. ಅದೆಲ್ಲ ನ್ಯಾಚುರಲ್ ಆಗಿದ್ರೆ ಚಂದ. ವಿನೋದ, ಇಟ್ಕ ಹೆಂಗ? ಇನ್ನ ದೋನ್ಸೆ ಅದಾವ, ಇನ್ನ ದೋನ್ಸೆ ಕಟ್ಟದಾವ. ಹಾ, ಮತ್ತ 600 ಕಿಲೋ. ಗುಪ್ಚಿ, ಯಾಕೋ ಯಾಕೋ ಹಿಂಗ್ಯಾಕೋ?
ಹೆಂಗ್ ಭಾಷೆ ಮಾತಾಡಕತ್ತೋ ಮರ, ತುಮಕೂರು ಭಾಷೆ ಕಲ್ತು.
ಎಲ್ಲ ಬರ್ತಾಯಪ್ಪ, ಏನ್ ಮಾಡುತ್ತ ಏನ್ ಮಜಾ? ಏ ನೀರ್ ತಿರ್ಗೋ ಸರಿ, ನೀರು ಸರಿ.
ಮತ್ ಕೊಡ್ತಾನ ಕೊಡ್ತಾನ ಪಟ್ ಗಿಡ ಅದತ್ತು ಕಲ್ಯಾಣ ಗುರು ಇದ.
ಇನ್ನೇನು ಕೇವಲ ಒಂದು 50 ಮೆಟ್ಲು ಇರ್ಬೋದು ನೋಡಿ. ಇಲ್ಲಿಂದ ನಾವು ಆ್ಯಕ್ಚುಲಿ ಬೆಂಗಳೂರುವರೆಗೂ ನೋಡ್ಬೋದು. ಅಷ್ಟು ದೊಡ್ಡ ಬೆಟ್ಟ ಇದು. ಇದು ತುಮಕೂರಲ್ಲಿ ಅತಿ ದೊಡ್ಡ ಬೆಟ್ಟ ಅನ್ಬೋದು. ಯೋಗ ನರಸಿಂಹ ಸ್ವಾಮಿ ಅಂತ ಕರೀತಾರೆ. ಬಟ್ ನಮ್ಮ ಏರಿ ನೋಡಿ, ನಮ್ಮ ಪ್ರಭು ಕೂಡ ಒಂದು ಸರಿ ಒಂದು ರೌಂಡ್ ಹೋಗಿ ವಾಪಸ್ ಬಂದವನೇ. ಬಂದು ಇವಾಗ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾನೆ ನೋಡಿ.
ಇನ್ನೂ ಇಬ್ಬರು ಜನ ಬರ್ತಾ ಇದ್ದಾರೆ. Thank you. Hi friends, ಕಡೆಗೂ 250 ಬೆಟ್ಟ ಹತ್ವಿ. ನರಸಿಂಹಸ್ವಾಮಿ ದೇವಸ್ಥಾನನೂ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಸ್ವಲ್ಪ ಲೇಟ್ ಆಯಿತು ಆ್ಯಕ್ಚುಲಿ, ಇಲ್ಲಿ ಸ್ವಲ್ಪ ಅಂದರೆ ತುಂಬಾ ಲೇಟ್ ಆಯಿತು. ನಾನು, ವಿನೋದ ಎಲ್ಲರೂ ಬಂದ್ವಿ. ವಿನೋದನೂ ಅಂತೂ ಇಂತೂ ಸ್ಟೆಪ್ ತನ್ನ ಜೀವನದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇದು ಇದರಲ್ಲೇ ಆಯಿತು.
ನಿಜ, ತುಂಬಾ ಖುಷಿ
ವಿನೋದ, ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ.
ಹೌದಾ? ಮತ್ತೇನು ಹೇಳೋಕ್ಕೆ ಇಷ್ಟಪಡ್ತೀಯಪ್ಪ?
ಯಾವತ್ತೂ ಬೆಟ್ಟ ಹತ್ತಿಲ್ಲ, ಫಸ್ಟ್ ಟೈಮ್ ಬೆಟ್ಟ ಹತ್ತಿದ್ದೀನಿ.
ಹಾಂ, ಓಕೆ,
ತುಂಬಾ ಕಷ್ಟಪಟ್ಟು ಬೆಟ್ಟ ಹತ್ತಿದ್ದೀನಿ. ಕೈಯೆಲ್ಲ ಗುಳೆ ಬಂದ್ಬಿಟ್ಟಿದೆ ನೋಡ್ರಿ.
ಅಷ್ಟೇನಾ?
ಸಾಕಷ್ಟೇ.
ನೋಡಿ ನಮ್ಮ ಗುಚ್ಚಿ ಹೆಂಗೆ ಕೂತಿದ್ದಾನೆ, ಬಿಸಿಲಲ್ಲಿ ಕೂತ್ಕೊಂಡಿದ್ದಾನೆ. ಆದರೂ ಬಿಸಿಲು ಹತ್ತಲ್ಲ, ಯಾಕಂದರೆ ಈ ನಾವು ಬೆಟ್ಟದಲ್ಲಿರೋದ್ರಿಂದ ಯಾವುದೇ ರೀತಿ ಇಷ್ಟು ಇದನ್ನಿದ್ರು ಏನು ಬಿಸಿಲು ಅನಿಸ್ತಾ ಇಲ್ಲ. ಅದೇ ತುಮಕೂರಾಗಿರ್ಬೋದು, ಹೊರಗಡೆ ಇದ್ದರೆ ಕತೆ ಮುಗೀತಷ್ಟೇ. ಇಲ್ಲಿ ನೋಡಿ, ಇದು ಕೆರೆ ನೋಡಿ, ಇಷ್ಟು ಬೆಟ್ಟದಲ್ಲಿ ಇಷ್ಟು ನೀರಿದೆ. ಅದು ಈ ಬೇಸಿಗೆಯಲ್ಲಿ ನೀರು ತುಂಬ್ತವ್ರೆ.
ಸರ್ವೋಪದ್ರವಾಯ ಮಹಾಕಾಳಿಯಾಯ.
ತೀಕ್ಷ್ಣ
ಎದ್ದು ಎದ್ದು.
ಹ್ಮ್.
Thank you.